ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಅಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಆಚಾರ್ಯರು ಯಸ್ಮಿನ್ ಸರ್ವಾಣಿ ಕರ್ಮಾಣಿ ಸನ್ಯಸ್ಯಾಧ್ಯಾತ್ಮಚೇತಸ ನಿರಾಶೀರ್ ನಿರ್ಮಮೋ ಯಾತಿ ಪರಂ ಜಯತಿ ಸೋಚ್ಯುತಃ ಎಂಬುದಾಗಿ ಮಂಗಳಾಚರಣೆಯನ್ನು ಮಾಡುತ್ತಾ ಈ ಗ್ರಂಥದ ರಚನೆಯನ್ನು ಮಾಡಿದ್ದಾರೆ. ಈ ಶ್ಲೋಕದ ಮೂಲ ಎಲ್ಲಿ ಅಂದರೆ ಭಗವದ್ಗೀತೆಯಲ್ಲಿ. ಮಯಿ ಸರ್ವಾಣಿ ಕರ್ಮಾಣಿ ಸನ್ಯಸ್ಯಾಧ್ಯಾತ್ಮಚೇತಸ ನಿರಾಶೀರ್ ನಿರ್ಮಮೋ ಭೂತ್ವ ಯುಧ್ಯಸ್ವ ವಿಗತಜ್ವರಃ ಅಂತ ಅರ್ಜುನನಿಗೆ ಕೃಷ್ಣ ಹೇಳಿದ್ದು. ನನ್ನಲ್ಲಿ ಸರ್ವ ಕರ್ಮಗಳನ್ನು ಅರ್ಪಿಸುವ ಮೂಲಕ ನಿರಾಶೀಹಿ ನಿರ್ಮಮೋ ಭೂತ್ವ, ಯಾವ ಆಸೆಯನ್ನು ಇಟ್ಟುಕೊಳ್ಳದೆ ಮಮಕಾರವನ್ನು ಹೊಂದದೆ ನೀನು ಯುದ್ಧವನ್ನು ಮಾಡು. ವಿಗತಜ್ವರಃ, ಏನಾಗ್ತದೋ ಏನೋ ಎಂಬುವ ಯಾವ ಭಯದಿಂದ ನೀನು ಚಿಂತಿತನಾಗದೆ ಯುದ್ಧವನ್ನು ಮಾಡು ಎಂಬುದಾಗಿ ಅರ್ಜುನನಿಗೆ ಕೃಷ್ಣ ಉಪದೇಶ ಕೊಟ್ಟಿದ್ದು. ಅದನ್ನು ಒಂದಷ್ಟು ಯಸ್ಮಿನ್ನಲ್ಲಿ ಮೈಯನ್ನು ಇರುವಲ್ಲಿ ಯಸ್ಮಿನ್ ಎಂಬುದಾಗಿ ಪದವನ್ನು ತಾವು ಸ್ವೀಕಾರ ಮಾಡಿದ್ದಾರೆ ಶ್ರೀಮದ್ ಆಚಾರ್ಯರು. ಕೊನೆಯ ಪದ ಪರಂ ಜಯತಿ ಸೋಚ್ಯುತಃ ಎಂಬ ಇರುವಲ್ಲಿ ಯುದ್ಧಸ್ವ ವಿಗತಜ್ವರಃ ಅನ್ನೋ ಇರುವಲ್ಲಿ ಪರಂ ಜಯತಿ ಸೋಚ್ಯುತಃ ಭೂತ್ವ ಯಾತಿ ಪರಂ ಜಯತಿ ಸೋಚ್ಯುತಃ ಎಂಬುದಾಗಿ ಶ್ರೀಮದಾಚಾರ್ಯ ವ್ಯತ್ಯಾಸ ಮಾಡಿರುವಂಥದ್ದು. ಇಲ್ಲಿ ಯಾವುದೇ ಒಂದು ಕರ್ಮ ನಮಗೆ ಬಂಧಕವಾಗದೆ ದೇವರ ಪ್ರೀತಿಗೆ ಕಾರಣವಾಗಬೇಕಂತಾದಾಗ ನಾಲ್ಕಿರಬೇಕು. ಏನು? ಪ್ರತಿಯೊಂದು ಕರ್ಮಗಳನ್ನು ಕೂಡ ಅಧ್ಯಾತ್ಮ ಚೇತಸ, ಆತ್ಮ ಅಂದರೆ ಜೀವ, ಅಧ್ಯಾತ್ಮ ಅಂದರೆ ದೇವರು. ಈ ಜೀವನಿಗೆ ಎಲ್ಲ ಪ್ರೇರಣೆ ಕೊಟ್ಟು ಮಾಡಿಸುವಂಥವ ಭಗವಂತ ಅಧ್ಯಾತ್ಮ. ಆ ಭಗವಂತನಲ್ಲಿ ಮನಸ್ಸಿಟ್ಟು ಕರ್ಮವನ್ನು ಮಾಡಬೇಕು. ಮತ್ತೆ ನಿರಾಶೀಹಿ, ಯಾವ ಕಾಮನೆಗಳನ್ನು ತುಂಬಿಕೊಳ್ಳದೆ, ಮತ್ತೆ ನಿರ್ಮಮ, ನನ್ನದು ಎಂಬುವ ಮಮಕಾರವನ್ನು ಇಟ್ಟುಕೊಳ್ಳದೆ ಯಾರು ಈ ಮನಸ್ಸಿನಿಂದ ಕರ್ಮವನ್ನು ಮಾಡುತ್ತಾರೋ ಅಂಥವರು ಮಾಡುವ ಕರ್ಮ ಅದು ಪರಂ ಯಾತಿ. ಇಂಥ ರೀತಿ ಕರ್ಮ ಮಾಡಿದರೆ ಭಗವಂತನನ್ನು ಹೊಂದುತ್ತಾರೆ ಎಂಬುವ ಮಂಗಳಾಚರಣೆ. ಇದನ್ನು ಮುಂದೆ ಇದಾದ ನಂತರದಲ್ಲಿ ಸ್ಮೃತ್ವಾ ವಿಷ್ಣುಂ ಸಮುತ್ಥಾಯ ಅಂತ ಕೃತಶೌಚವು ಯಥಾವಿಧಿ ಎಂಬುವ ಮಾತನ್ನು ಶ್ರೀಮದಾಚಾರ್ಯ ಶುರು ಮಾಡ್ತಾ ಇದ್ದಾರೆ. ಮಲಗಿದ್ದೇವೆ, ಏಳುವ ಪ್ರಸಂಗ. ಎದ್ದ ನಂತರದಲ್ಲಿ ನಾವೇನು ಕರ್ಮ ಮಾಡಬೇಕು? ಸ್ಮೃತ್ವಾ ವಿಷ್ಣುಂ ಸಮುತ್ಥಾಯ ಕೃತಶೌಚೋ ಯಥಾವಿಧಿ ದೌತದಂತ ಸಮಾಚಮ್ಯ ಸ್ನಾನಂ ಕುರ್ಯಾದ್ ವಿಧಾನತಃ ಎಂಬುದಾಗಿ ಸದಾಚಾರ ಸ್ಮೃತಿಯ ಎರಡನೇ ಶ್ಲೋಕ. ಬ್ರಾಹ್ಮೇ ಮುಹೂರ್ತೆ ಉತ್ಥಾಯ ಚಿಂತೆಯೇತ್ ಆತ್ಮನೋ ಹಿತಂ ಎಂಬುದಾಗಿ ಶಾಸ್ತ್ರದ ಮಾತಿದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು, ಎದ್ದು ಭಗವಂತನ ಸ್ಮರಣೆಯನ್ನು ಮಾಡಬೇಕು. ವಿಶೇಷವಾಗಿ ಹರಿಸ್ಮರಣೆ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತದೆ. ಸ್ಮರ್ತವ್ಯ ಸತತಂ ವಿಷ್ಣು ವಿಸ್ಮರ್ತವ್ಯ, ಶ್ರೀಮದ್ ಆಚಾರ್ಯ ಮುಂದೆ ತಿಳಿಸುವಂಥದ್ದು, ನಾವು ಸ್ಮರಣೆ ಮಾಡುವ ಸತತವಾಗಿಯೂ ಭಗವಂತನ ಸ್ಮರಣೆಯನ್ನು ಮಾಡಬೇಕು. ನಮಗೆ ಈ ವಿಚಾರ ಎಲ್ಲ ಕೇಳುವಾಗ ನಿಜವಾಗಿಯೂ ಅಷ್ಟು ರುಚಿ ಕೊಡುವುದಿಲ್ಲ ಇದು. ಯಾಕೆ? ಭಗವಂತನ ಸ್ಮರಣೆಯ ಆ ಮಹಿಮೆ ಏನಿದೆ, ಈ ಜನ್ಮ ಯಾಕೆ ಬಂದಿದೆ ಎಂಬುದಾಗಿ ನಮಗೇನಾದರೂ ಎಚ್ಚರ ಇದ್ದರೆ ಸಹಜವಾಗಿ ನಮಗೆ ಇದು ರುಚಿ ಕೊಡ್ತದೆ. ಇಲ್ಲ ಅಂತಾದರೆ ನಾವು ಲೌಕಿಕದಲ್ಲಿ ಮುಳುಗಿ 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 ಆ ಪ್ರಪಂಚದಿಂದ ಹೊರಬರಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಪರಿಸ್ಥಿತಿ. ನಮಗೆ ಉಪ್ಪು ಮಿಶ್ರಿತವಾದ ಏನು ಲವಣ ಕ್ಷಾರಯುಕ್ತವಾದ ನೀರನ್ನು ಕುಡಿದು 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 ಸಿಹಿ ನೀರು ಹೀಗಿದೆ ಅಂತ ಹೇಳಿದರೆ ಬರೀ ಸುಳ್ಳದು, ಅಂಥದ್ದೇನು ಇಲ್ಲ, ಏನೋ ಹೇಳ್ತಾ ಇದ್ದಾರೆ ಅನ್ನುವಂಥ ಅಂಶ ನನ್ನ ತಲೆಯಲ್ಲಿ ಕೂತಿರ್ತದೆ. ಇಲ್ಲ, ಈ ರೀತಿಯಾಗಿ ನೀವು ಸ್ಮರಣೆ ಮಾಡಿದರೆ ಇಂತಹ ಆನಂದ ಆಗ್ತದೆ. ಮುಂದೆ ಇದರಲ್ಲೇ ಬರ್ತದೆ, ಮಂತ್ರ ಸ್ನಾನ ಮಾಡಬೇಕು ಅಂತ ಇದೆ. ಸ್ನಾನ ಮಾಡಲಿಕ್ಕೆ ಯಾರಿಗೆ ಅನಾರೋಗ್ಯ ಇದೆ ಅಂದರೆ ಹಾಸಿಗೆ ಹಿಡಿದಿದ್ದಾರೋ ಮತ್ತೊಂದು ಸ್ನಾನ ಮಾಡಲಿಕ್ಕಿಲ್ಲ, ಒದ್ದೆ ಬಟ್ಟೆಯಿಂದ ಮೈಯನ್ನು ಒರೆಸಿಕೊಳ್ಳಲಿಕ್ಕೆ ಆಗದೇ ಇರುವಂತಹ ವ್ಯಕ್ತಿ, ಆ ವ್ಯಕ್ತಿ ಏನು ಮಾಡಬೇಕು? ಧ್ಯಾನ ಸ್ನಾನ ಮಾಡಬೇಕು ಅಂತ. ಭಗವಂತನನ್ನು ತನ್ನ ಶಿರದ ಮೇಲೆ ಧ್ಯಾನಿಸಿ ಇಂತಹ ಭಗವಂತನ ಪಾದಕಮಲದಿಂದ ಗಂಗೆ ನಮ್ಮ ದೇಹದ ಒಳಗೆ ಬಂದು ಶುದ್ಧ ಮಾಡ್ತಾಳೆ ಎಂಬ ಚಿಂತನೆಯನ್ನು ಮಾಡಬೇಕು ಅಂತ ಇದೆ ಧ್ಯಾನ ಸ್ನಾನ ಅಂತ. ಇದು ಮಾಡಿದರೆ ಶುದ್ಧ ಆಗ್ತದಾ? ಆಗ್ತದೆ. ನಾವು ಒಬ್ಬ ವ್ಯಕ್ತಿ ನೋಡಿದ್ದೇವೆ, ಈ ಧ್ಯಾನವನ್ನು ಮಾಡಿ ಅವರು ಶಿಕೆಯಿಂದ ನೀರು ತೆಗೆದಿದೆ. ಧ್ಯಾನ, ಭಗವಂತನ ಧ್ಯಾನದ ಚಿಂತನೆ ಮಾಡಿದರೆ ಶಿಕೆ ಬಿಟ್ಟಿದ್ದು ಹಿಂಡಿದರೆ ನೀರು ಬರ್ತದೆ.
ಇದು ಸಾಧ್ಯವ? ಸಾಧ್ಯ. ಅಂದರೆ ನಮ್ಮ ಚಿಂತನೆಯ ಎತ್ತರ ಹಾಗಿದ್ದರೆ ಭಗವಂತ ಖಂಡಿತವಾಗಿಯೂ ಅನುಗ್ರಹ ಮಾಡ್ತಾರೆ. ಸ್ಮೃತ್ವಾ ವಿಷ್ಣುಂ ಸಮುತ್ಥಾಯ ಎನ್ನುವ ಶ್ರೀಮದ್ ಆಚಾರ್ಯರ ಮಾತನ್ನು ವಿಷ್ಣು ತೀರ್ಥರು ಮುಹೂರ್ತೆ ಬ್ರಾಹ್ಮ ಉತ್ಥಾಯ ಸರ್ವಾತ್ಮಾನಂ ಹರಿಂ ಸ್ಮರೇತ್ ಎಂಬುದಾಗಿ ತಾವು ವಿಶೇಷವಾಗಿ ತಿಳಿಸಿಕೊಡ್ತಾರೆ. ಅರ್ಥಾತ್ ಬ್ರಾಹ್ಮಿ ಮುಹೂರ್ತ ಅಂದರೆ ಸೂರ್ಯೋದಯಕ್ಕಿಂತ, ನಾವು ಈಗಿನ ಸಮಯದಲ್ಲಿ ಹೇಳುವುದಾದರೆ ಅದು 1.5 ಗಂಟೆ ಮೊದಲು, 96 ನಿಮಿಷದ ಪೂರ್ವದಲ್ಲಿ ಅಂತೆಲ್ಲ ವಿಚಾರ ಮಾಡ್ತಾರೆ ಇರುವಂಥದ್ದು. ಆ ಸಮಯದಲ್ಲಿ ಎದ್ದು ಅನುಷ್ಠಾನ ಮಾಡಬೇಕು, ಹರಿಸ್ಮರಣೆ ಮಾಡಬೇಕು ಅಂತ. ಹರಿ ಎಂದರೆ ಯಾವ ಹರಿ ಎಂಬ ವಿಚಾರ ಬಂದರೆ ಗಜೇಂದ್ರನಿಗೆ ಮೋಕ್ಷ ಕೊಟ್ಟಂತಹ ಭಗವಂತನ ಅವತಾರ ರೂಪ ಹರಿ. ಏನು ಗರುಡದ ಮೇಲೆ ಕುಳಿತುಕೊಂಡು ಬಂದು ಚಕ್ರವನ್ನು ಬಿಟ್ಟು ನಕ್ರವನ್ನು ಕತ್ತರಿಸಿ ಗಜೇಂದ್ರನಿಗೆ ಮೋಕ್ಷ ಕೊಟ್ಟ ಆ ರೂಪವನ್ನು ಧ್ಯಾನ ಮಾಡಬೇಕು ಅಂತ ವಿಶೇಷವಾಗಿ ಹೇಳುವಂಥದ್ದು. ಗಜೇಂದ್ರ ಮೋಕ್ಷದ ಕಥೆ ಸ್ಮರಣೆ ಮಾಡಬೇಕು. ಯಾಕೆಂದರೆ ಆ ಭಾಗವತದಲ್ಲಿ ಭಗವಂತನು ಹೇಳಿದ್ದೆ, ಯ ಇದಂ ಕೀರ್ತಯೇ ಕೀರ್ತಯೇ ತಂತ ಶ್ರೇಯಸ್ಕಾಮ ದ್ವಿಜಾತಯ ಶುಚಯ ಪ್ರಾತರುತ್ಥಾಯ ದುಸ್ವಪ್ನಾದ್ ಉಪಶಾಂತಯೇ. ಬಿದ್ದಂತಹ ಕೆಟ್ಟ ಕೆಟ್ಟ ಸ್ವಪ್ನಗಳೇನಿದೆ ಆ ಸ್ವಪ್ನಗಳೆಲ್ಲ ನಮಗೆ ಫಲ, ನಮಗೆ ಅನುಭವಕ್ಕೆ ಬರಬಾರದು. ಹಾಗಾಗಿ ಗಜೇಂದ್ರ ವರದ ಎಂಬುದಾಗಿ ಈ ಹರಿಯ ರೂಪವನ್ನು ಸ್ಮರಣೆ ಮಾಡಿದರೆ ನಾವು ಇನ್ನೊಂದು ರೀತಿಯಲ್ಲೂ ಕೂಡ ಚಿಂತನೆ ಮಾಡುವುದಿದೆ. ಗಜೇಂದ್ರ ವರದ ಅಂತ ಭಗವಂತನ ಸ್ಮರಣೆ, ಅರ್ಥಾತ್ ಈ ಹರಿ ಸ್ಮರಣೆ ಮಾಡುವುದು ನಮಗೇನು ಲಾಭ ಆಗ್ತದೆ ಅಂದರೆ, ನಮ್ಮ ಕೈಯಲ್ಲಿ ಒಂದು ಮಾಯೆ ಕುಳಿತಿದೆ ಅಲ್ವಾ? ನಮ್ಮೆಲ್ಲರ ಕೈಯಲ್ಲೂ ಕೂಡ ಮಾಯೆ ಕುಳಿತಿದೆ. ಈ ಮಾಯೆಯನ್ನು ಬಿಡಲಿಕ್ಕಾಗುವುದಿಲ್ಲ. ಬೆಳಿಗ್ಗೆ ಅಲ್ರಾಮ್ ಆಫ್ ಮಾಡಲಿಕ್ಕೆ ಮುಟ್ಟಿದರೆ ಮತ್ತೆ ರಾತ್ರಿ ಮಲಗುವಾಗ ಅಲ್ರಾಮ್ ಸೆಟ್ ಮಾಡುವ ತನಕವೂ ಕೂಡ ಆ ಮಾಯೆ ನಮ್ಮ ಜೊತೆಗೇ ಇರ್ತದೆ. ಈ ಮಾಯೆಯಿಂದ ಬಿಡುಗಡೆ ಬೇಕು, ಅರ್ಥಾತ್ ಇದು ನಮಗೆ ಬಂಧನಕ್ಕೆ ಕಾರಣವಾಗದಂತೆ ಇರಬೇಕು, ಇದ್ದರೂ ನಮಗೆ ಬಂಧಕವಾಗಬಾರದು. ಎಷ್ಟು ನೋಡಿದರೂ ಮುಗಿಯದ ಕಥೆಗಳು ಅಲ್ವಾ ನಮಗೆ ಇನ್ಸ್ಟಾಗ್ರಾಮ್ನಲ್ಲೋ ವಾಟ್ಸಪ್ ಸ್ಟೇಟಸ್ನಲ್ಲೋ ಎಷ್ಟು ಉಜ್ಜಿದರೂ ಇನ್ನೂ ನೋಡಿ ಇನ್ನೂ ನೋಡಿ ಮುಗಿಯುವುದೇ ಇಲ್ಲ. ಹಾಗಾಗಿ ಈ ಮಾಯೆಯಿಂದ ಬಿಡುಗಡೆ ಬೇಕಿದೆ. ಗಜೇಂದ್ರ ವರದ ಅನ್ನು ಸ್ಮರಣೆ ಮಾಡಿದರೆ ಸಂಸಾರದಿಂದ ಹೇಗೆ ಬಿಡುಗಡೆ ಆಗ್ತದೆ ಅಲ್ಲಿಯ ತನಕ ಈ ಮಾಯೆಯ ಬಂಧನಕ್ಕೆ ನಾವು ಒಳಗಾಗದಂತೆ ಇರಲಿಕ್ಕೆ ಸಾಧ್ಯ. ಆ ದೃಷ್ಟಿಯಲ್ಲಿ ಬೆಳಿಗ್ಗೆ ಎದ್ದು ಹರಿಸ್ಮರಣೆ, ವಿಷ್ಣುಂ ಸಮುತ್ಥಾಯ ಸ್ಮೃತ್ವಾ ವಿಷ್ಣುಂ ಸಮುತ್ಥಾಯ ಎನ್ನುವಲ್ಲಿ ಹರಿಸ್ಮರಣೆ ಮಾಡಬೇಕು ಅಂತ ವಿಶೇಷವಾಗಿ ಹೇಳ್ತಾ ಇದ್ದಾರೆ. ಎದ್ದ ತಕ್ಷಣದಲ್ಲಿಯೇ, ಇಲ್ಲ ನಾನು ಮುಖ ತೊಳೆದು ಬಂದು ಮತ್ತೆ ಇಲ್ಲ, ಎದ್ದ ಕ್ಷಣದಲ್ಲಿಯೇ ನಾವು ಆಲೋಚನೆ ಮಾಡಬೇಕು, ದೇವರನ್ನು ಸ್ಮರಣೆ ಮಾಡಬೇಕು ಅಂತ ಹೇಳುತ್ತಾ, ಅದರಲ್ಲೂ ಕೂಡ ಯೋಗದೀಪಿಕಾ ಅಂತ ಒಂದು ಕೃತಿ ಇದೆ. ಅದರಲ್ಲಿ ಮುಹೂರ್ತೇ ಬ್ರಾಹ್ಮ ಉತ್ಥಾಯ ಸರ್ವಾತ್ಮಾನಂ ಹರಿಮೃದಿ ಸ್ಮೃತ್ವಾತು ನಿದ್ರಿತೋನೇನ ಜಾಗರ್ಮಿ ಇತ್ಯನುಚಿಂತೆಯೇತ್. ಎದ್ದು ದೇವರ ಸ್ಮರಣೆ ಮಾಡಿದ ಮೇಲೆ ಆಯಿತು, ನನ್ನ ನಿದ್ರೆ ಮುಗಿದಿದೆ, ಆ ಅವಸ್ಥೆಯಿಂದ ನಾನು ಎದ್ದು ಹೊರಬಂದಿದ್ದೇನೆ, ಮತ್ತೆ ಪುನಃ ಮುಖ ತೊಳೆದುಕೊಂಡು ಇನ್ನೂ ಚಳಿ ಜಾಸ್ತಿ ಇದೆ, ಇನ್ನಷ್ಟು ಹೊತ್ತು ಮಲಗುವಂಥದ್ದು ಇದಿಲ್ಲ, ಎದ್ದಿದ್ದೇನೆ, ಸ್ವಾಮಿ ಪ್ರಾರ್ಥನೆ ಹೇಗಿರಬೇಕು? ಎಲ್ಲ ಸ್ಮೃತಿಕಾರರ ಎಷ್ಟು ಅದ್ಭುತವಾದ ವಚನಗಳೆಂದರೆ, ಸ್ವಾಮಿನ್ ದಾಸೋಸ್ಮಿ ತೇ ನಿತ್ಯಂ ಪ್ರಿಯಂತೆ ಕರವಾಣ್ಯಹಂ ಅಪ್ರಿಯೇ ಭವತೋ ನಾಥ ಮಾಗಾತ್ಮೇ ಮನಾದಿಕಂ. ಭಗವಂತ, ನಾನು ನಿನ್ನ ದಾಸ, ಹಾಗಾಗಿ ನಾನು ನಿನಗೆ ಪ್ರಿಯವಾದದ್ದನ್ನೇ ಮಾಡುವ ಪ್ರಯತ್ನವನ್ನು ಮಾಡ್ತೇನೆ. ಒಂದೊಮ್ಮೆ ನನ್ನಿಂದೇನಾದರೂ ತಪ್ಪುಗಳಾದರೂ ಕೂಡ ನನ್ನಿಂದ ದೂರ ಆಗಬೇಡ, ಕೇಳಿಕೊಳ್ಳಬೇಕು. ದಾಸನ ಮಾಡಿಕೋ ಎನ್ನ ಎಂಬ ಪ್ರಾರ್ಥನೆ ಯಾಕೆ ಅಂದರೆ ಆ ದಾಸತ್ವದ ದಾಸತನದ ಹಿರಿಮೆಯ ಆ ಸವಿಯ ಎಚ್ಚರ ಇದ್ದಾಗ ಮಾತ್ರ ನಾವು ಅದನ್ನು ಕೇಳಿಕೊಳ್ಳಲಿಕ್ಕೆ ಸಾಧ್ಯ. ಇಲ್ಲ ಅಂದರೆ ನಾವು ಯಾಕೆ ದಾಸರಾಗಬೇಕು ಎಂಬ ಪ್ರಶ್ನೆ ಬರಬಹುದು. ಹಾಗಾಗಿ ಇದನ್ನು ವಿಶೇಷವಾಗಿ ಅಲ್ಲಿ ಈ ರೀತಿಯಾಗಿ ಪ್ರಾರ್ಥನೆ ಮಾಡಬೇಕು ಅಂತ ಮತ್ತೆ ಹೇಳುತ್ತಾರೆ. ಬ್ರಾಹ್ಮಿ ಮುಹೂರ್ತೆ ಅಂದರೆ ಎದ್ದ ನಂತರದಲ್ಲಿ ಭೂಪ್ರಾರ್ಥನೆಯನ್ನು ಮಾಡಬೇಕಾಗಿದೆ. ಸಮುದ್ರ ವಸನೇ ದೇವಿ ಪರ್ವತ ಸ್ತನಮಂಡಿತೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೆ. ಎದ್ದ ಮೇಲೆ ಪಾದವನ್ನು ಇಡುವ ಪೂರ್ವದಲ್ಲಿ ಭೂಮಿಯ ಪ್ರಾರ್ಥನೆಯನ್ನು ಮಾಡಬೇಕು. ಭೂತಾಯಿ, ನಾವು ಹೇಗೆಲ್ಲ ನಡೆದಾಡ್ತೇವೆ, ಓಡಾಡ್ತೇವೆ, ಕಶ್ಮಲವಾದ ಏನು ದೇಹ ವಿಸರ್ಜನೆ, ಮೂತ್ರ ವಿಸರ್ಜನೆಗಳನ್ನೆಲ್ಲ ಮಾಡ್ತೇವೆ. ಭೂತಾಯಿ ಎಲ್ಲವನ್ನ ಸಹನೆ ಮಾಡುವಂಥವಳು, ಅವಳಲ್ಲಿ ಪ್ರಾರ್ಥನೆ ಮಾಡುವಂಥದ್ದು. ಸಮುದ್ರ ವಸನೇ ದೇವಿ, ಸಮುದ್ರವೇ ವಸ್ತ್ರದಂತೆ, ಪರ್ವತಗಳೇ ಸ್ತನಮಂಡಲದಂತೆ ಇರುವಂತಹ ವಿಷ್ಣು ಪತ್ನಿ ನಿನಗೆ ನಮಸ್ಕಾರ ಮಾಡ್ತಾ ಇದ್ದೇನೆ ತಾಯಿ, ನನ್ನ ಪಾದ ಸ್ಪರ್ಶ ತುಳಿಯಬಾರದು. ಆದರೆ ನಮ್ಮ ಜೀವನ ನಡೆಯಬೇಕು ಅಂದರೆ ಪಾದವನ್ನು ಭೂಮಿಯ ಮೇಲೆ ಇಡಲೇಬೇಕು. ಹಾಗಾಗಿ ನನ್ನ ಪಾದಸ್ಪರ್ಶದಿಂದ ಆಗುವ ಅಪರಾಧವನ್ನು ಕ್ಷಮಿಸು ತಾಯಿ ಎಂಬುವ ಪ್ರಾರ್ಥನೆಯನ್ನು ಮಾಡಬೇಕು. ಮತ್ತು ಹೇಳ್ತಾರೆ, ಬೆಳಿಗ್ಗೆ ಎದ್ದು ಯಾವುದುಗಳನ್ನು ನೋಡಬೇಕು, ಯಾವುದನ್ನು ನೋಡಬಾರದು. ನಮ್ಮ ಒಂದು ದಿನ ಪೂರ್ತಿ ಚೆನ್ನಾಗಿರಬೇಕು. ಶ್ರೋತ್ರಿಯಂ ಸುಭಗಾಂ ಗಾಂಚ ಅಗ್ನಿಮಗ್ನಿ ಚಿತಂ ತಥಾ ಪ್ರಾತರುತ್ಥಾಯ ಪಶ್ಯೇತ್ ಆಪದ್ಭ್ಯ ಪ್ರಮುಚ್ಯತೆ. ನಮಗೆ ಜೀವನದಲ್ಲಿ ಬರುವಂತಹ ಬೇರೆ ಬೇರೆ ವಿಧವಾದ ಆಪತ್ತುಗಳು, ಒಂದೇ ಸಲ ಆಪತ್ತುಗಳು ಬರುವುದಿಲ್ಲ. ಇವತ್ತು ಎದ್ದಾಗ ಯಾವ ಯಾವ ಆಪತ್ತುಗಳು ನಮ್ಗೆ ಬರುವುದಿದೆಯೋ ಆಪತ್ತುಗಳ ಪರಿಹಾರಕ್ಕಾಗಿ ಶ್ರೋತ್ರಿಯಂ, ಒಳ್ಳೆಯ ಅನುಷ್ಠಾನವಂತರಾದ ಬ್ರಾಹ್ಮಣರನ್ನು ನೋಡಬೇಕು. ಸುಭಗ, ಒಳ್ಳೆಯ ಸಂಪತ್ತು ಇರುವವರ ದರ್ಶನ ಮಾಡಬೇಕು. ಸಂಪತ್ತು ಅಂದರೆ ಜ್ಞಾನ ಸಂಪತ್ತೇ. ಧನಿಕರು ಹೇಗೆ ಇದ್ದಾರೋ ಅವರನ್ನು ನೋಡ್ತೇನೆ ಅಂತ ಅರ್ಥ ಅಲ್ಲ. ಸುಭಗಾಂ ಗಾಂಚ, ದನವನ್ನು ನೋಡಬೇಕು, ಅಗ್ನಿಯನ್ನು ನೋಡಬೇಕು. ಇವೆಲ್ಲವೂ ಕೂಡ ನಮಗೆ ಶುಭವನ್ನು ತಂದುಕೊಡುವಂಥದ್ದು. ಇನ್ನು ಪಾಪಿಷ್ಟಂ ದುರ್ಭಗಾಂ ಚಾಂಧಂ ನಗ್ನ ಮುತ್ಕೃತ್ತ ನಾಸಿಕಂ ಪ್ರಾತರುತ್ಥಾಯ ಪಶ್ಯೇತ್ ತತ್ಕಲೇ ರೂಪಲಕ್ಷಣಂ. ಇನ್ನು ಹೇಳ್ತಾ ಇದ್ದಾರೆ, ಪಾಪಿಷ್ಟರು ಯಾವ ಧರ್ಮದ ಬಗ್ಗೆ ಶ್ರದ್ಧೆ ಇಲ್ಲದವರು, ಹಿರಿಯರನ್ನು ನಿಂದಿಸುವವರು, ತಂದೆ ತಾಯಿಯರನ್ನು ನಿಂದನೆ ಮಾಡುವಂಥವರು, ದೇವರ ಬಗ್ಗೆ ಅಪಲಾಪ ಮಾಡುವವರು, ಇಂಥವರ ದರ್ಶನವೇ ಅದು ಪಾಪಿಗಳವರು. ದೇವರು ಮಾಡಿದ ಉಪಕಾರದ ಸ್ಮರಣೆ ಇಲ್ಲದೆ ಇರುವಂಥವರೆಲ್ಲರೂ ಕೂಡ ಪಾಪಿಗಳೇ. ಅಂಥವರ ದರ್ಶನ ನಮಗೆ ಆಪತ್ತು ತಂದುಕೊಡುವಂಥದ್ದು. ಇದನ್ನು ಕಲೆಯ ಉಪಲಕ್ಷಣ, ಕಲಿಯ ಉಪಲಕ್ಷಣ ಇವರೆಲ್ಲ. ಹಾಗಾಗಿ ಇಂಥವರ ದರ್ಶನ ಮಾಡಬಾರದು. ದುರ್ಭಗ ಮತ್ತೆ ಅಂಧ ನಗ್ನರಾದಿಗರು, ವಿಕೃತವಾದ ಮುಖ ಇತ್ಯಾದಿಗಳು ಉಳ್ಳವರು, ಇಂಥವರ ದರ್ಶನ ಮಾಡಬಾರದು ಎಂಬುದನ್ನು ಹೇಳುತ್ತಾ ಮುಂದೆ ಮಲಮೂತ್ರಗಳ ವಿಸರ್ಜನೆ ಮಾಡಬೇಕು ಅಂತ ವಿಶೇಷವಾಗಿ ತಿಳಿಸ್ತಾ ಇದ್ದಾರೆ. ಆ ಸಂದರ್ಭದಲ್ಲೂ ಕೂಡ ಶೌಚದ ಉದ್ದೇಶ, ನಾವು ಬೆಳಿಗ್ಗೆ ಎದ್ದು ಮಲಮೂತ್ರಗಳ ವಿಸರ್ಜನೆಯನ್ನು ಮಾಡಿ ಶೌಚವನ್ನು ಮಾಡಿಕೊಡಬೇಕು. ಶಾಸ್ತ್ರದಲ್ಲಿ ಹೇಳಿರುವುದು ಮೃತ್ತಿಕಾ ಶೌಚ ವಿಶೇಷವಾಗಿ ಹೇಳಿದ್ದಾರೆ. ನೀವು ಯಾವ ಶುದ್ಧಿ ಮಾಡದಿದ್ದರೂ ಕೂಡ ಬೆಳಿಗ್ಗೆ ಎದ್ದು ಮೃತ್ತಿಕಾ ಶೌಚ ಮಾಡಿಕೊಂಡರೆ 90% ಶುದ್ಧವಾದಂತೆ. ಈ ನಮ್ಮನೇಲೆಲ್ಲ ಈಗ ಎಂಟ್ರಿ ಇಲ್ಲ ಅಲ್ಲ, ಮೃತ್ತಿಕೆಗಳೆಲ್ಲ ದೂರ ಆಯಿತು. ಎಲ್ಲ ಶೌಚಾಲಯ ಮನೆಯ ಹೊರಗಿತ್ತು ಮೊದಲು, ಅಲ್ಲ ಇರಲೇ ಇರಲಿಲ್ಲ ಶೌಚಾಲಯ ವ್ಯವಸ್ಥೆ ಒಂದು ಕಾಲಘಟ್ಟದಲ್ಲಿ. ಇದೆಲ್ಲ ನಾವು ಏನು ಶಿಕ್ಷಿತ ಜನರು ಆಗ್ತಾ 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 ಶೌಚಾಲಯಗಳೆಲ್ಲ ಒಳಗೆ ಬಂತು. ಹಾಗಾಗಿ ಈ ಶೌಚದ ಬಗ್ಗೆ ವಿಶೇಷವಾಗಿ ತಿಳಿಸಿಕೊಡುವಾಗ ಶೌಚವನ್ನು ಹೇಗೆ ಮಾಡಬೇಕು ನಾವು ಅಂತ ಧ್ಯಾನವನ್ನು ಮಾಡಬೇಕು. ಮೃತ್ತಿಕಾ ಶೌಚವನ್ನು ವಿಶೇಷವಾಗಿ ಎಲ್ಲ ಹೇಳಿದ್ದಾರೆ, ಕೇಳೋಣ ಅಷ್ಟೇ. ನಮ್ಮ ಮನೆಯಲ್ಲಿ ಈಗ ಇಲ್ಲ. ಆಮೇಲೆ ಏನಂದರೆ ಸಾಬೂನನ್ನು ಮುಟ್ಟಿಕೊಂಡು ಬರ್ತೇವೆ, ಇಷ್ಟು ಶೌಚ ಈಗ ಆಯಿತು. ಅದೇ ಮೃತ್ತಿಕೆ, ಅದು ಕೂಡ ಭೂಮಿಯ ಪದಾರ್ಥದಿಂದ, ಭೌಮ ಪದಾರ್ಥದಿಂದ ಆಗಿರೋದ್ರಿಂದ ಅದರೇ ಶೌಚ ಅಂತಾನೆ. ಆದರೆ ಇಷ್ಟು ಸಲ ಗಂಡೂಷ ವಿಧಿ ಮಾಡಬೇಕು, ಬಾಯಿ ಮುಕ್ಕಳಿಸಬೇಕು ಅಂತೆಲ್ಲ ವಿಧಿ ಇದೆ. ಅದು ಬ್ರಹ್ಮಚಾರಿಗೆ, ಗೃಹಸ್ಥರಿಗೆ, ವಾನಪ್ರಸ್ಥರಿಗೆ, ಯತಿಗಳಿಗೆ, ಹೀಗೆ ಒಬ್ಬೊಬ್ಬರಿಗೆ ಇಷ್ಟಿಷ್ಟು ಸಂಖ್ಯೆಯಲ್ಲಿ ಬಾಯನ್ನು ಮುಕ್ಕಳಿಸಬೇಕು ಅಂತ 4, 8, 12, 16 ಅಂತ ಸಂಖ್ಯೆ ಇದೆ. ಇದನ್ನೆಲ್ಲ ಹೇಳುವಾಗ ನೀವು ರಾತ್ರಿ ಶೌಚ ದೂರದಲ್ಲಿ ಮಾಡಬೇಕು ಅಂತೆಲ್ಲ ಹೇಳುವಾಗ ಈ ಶೌಚ ಯಾಕೆ ಅನ್ನೋ ತಲೆಯಲ್ಲಿರಬೇಕು. ಶೌಚ ಅನ್ನುವಂಥದ್ದು ನಾವು ಶುದ್ಧನಾಗಬೇಕು. ಯಾಕೆ? ದೇವರ ಪೂಜೆಗಾಗಿ. ಅಪವಿತ್ರ ಪವಿತ್ರೋವ ಸರ್ವಾವಸ್ಥಾಂ ಗತೋಪಿ ವ ಯಸ್ಮರೇ ಪುಂಡರೀಕಾಕ್ಷಂ ಸ ಬಾಹ್ಯಾಭ್ಯಂತರ ಶುಚಿ ಅನ್ನುವಂತೆ ಪ್ರತಿಯೊಂದು ಕ್ಷಣದಲ್ಲೂ ಕೂಡ ದೇವರ ಸ್ಮರಣೆ ಮುಖ್ಯ. ನಾನು ಶೌಚವನ್ನು ಮಾಡಿಕೊಳ್ತಾ ಇದ್ದೇನೆ, ನಾನು ಶುದ್ಧನಾದೆ, ದೇವರ ಸ್ಮರಣೆ ಇಲ್ಲ ಅಂದರೆ ಶುದ್ಧವಿಲ್ಲ. ಅಪವಿತ್ರ ಪವಿತ್ರ ಯಾವುದೇ ಅವಸ್ಥೆಯಲ್ಲಿರಲಿ ದೇವರ ಸ್ಮರಣೆ ಮಾಡಿದರೆ ಅಲ್ಲಿ ಶುದ್ಧಿ ಇದೆ. ಹಾಗಾಗಿ ಈ ಶುದ್ಧಿ ವಿಶೇಷವಾಗಿ ನಮಗೆ ಬೇಕಾದದ್ದು. ಹೀಗೆ ಶೌಚವನ್ನು ಹೇಳುತ್ತಾ ಹೇಳ್ತಾರೆ, ನಿಮಗೆ ಬಲಗೈಯಿಂದ ಈ ಕೆಳಗಿನ ಭಾಗವನ್ನು ಮುಟ್ಟಬಾರದು. ಧರ್ಮವಿತ್ ದಕ್ಷಿಣಂ ಹಸ್ತಂ ಅಧಶೌಚ ನ ಯೋಜಯೇತ್. ಬಲಗೈಯನ್ನು ಕೆಳಭಾಗದ ಶುದ್ಧಿಗೆ ಬಳಸಬಾರದು. ಮತ್ತೆ ತಥೈವ ವಾಮಹಸ್ತೇನ ನಾಭೇರೂರ್ಧ್ವಂ ನ ಶೋಚಯೇತ್. ಎಡಗೈಯಿಂದ ನಾಭಿಯ ಮೇಲ್ಭಾಗವನ್ನು ಶುದ್ಧ ಮಾಡಿಕೊಳ್ಳಬಾರದು. ಕೈಗೇನಾದರೂ ಪೆಟ್ಟಾಯಿತು ಬೇರೆ ಇಲ್ಲ ಅಂತಾದಾಗ ಮಾಡುವುದು ಬೇರೆ, ಆದರೆ ವಿಚಾರ ತಿಳಿದುಕೊಂಡಿರಬೇಕು. ಈ ಬಲಗೈ ವಿಶೇಷವಾಗಿ ದೇವರ ಪೂಜೆಗೆ ಮೊದಲಾದಕ್ಕಾಗಿ ಇರುವಂಥದ್ದು. ಹಾಗೆ ಈ ಶುದ್ಧ ಇರಬೇಕು. ಶುದ್ಧ ಅಂದರೆ ಬೇಕೆ ಅಥವಾ ಎಡಗೈ ಬೇಡ, ಎಡಗಾಲು ಬೇಡ ಇಲ್ಲ, ಏನಾಗ್ತಾರೆ, ವಿಕಲಾಂಗರಾಗಿ ಬಿಡ್ತಾರೆ. ಅದು ಹಾಗೆ ಎರಡು ಬೇಕು, ಎರಡಕ್ಕೂ ಪ್ರಾಧಾನ್ಯತೆ ಇದೆ. ಆದರೆ ಇಂಥ ಕಾರ್ಯಕ್ಕೆ ಇದು, ಇಂಥ ಕಾರ್ಯಕ್ಕೆ ಇದು ಎಂಬುದಾಗಿ ವಿಧಿ ಇದೆ. ಅದಕ್ಕನುಗುಣವಾಗಿ ನಮ್ಮ ಜೀವನ ಇರಬೇಕು.
ಯಾಕಂದರೆ ನಮ್ಮ ಪೂರ್ವಜರು ಕೊಟ್ಟಿರುವ ಅಪೂರ್ವ ಕೃತಿಗಳ ಸಂಗ್ರಹ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಒಂದಷ್ಟು ವಿಚಾರವನ್ನು ಕೇಳೋಣ, ಎಷ್ಟಾಗುತ್ತೋ ಅಷ್ಟನ್ನು ಅನುಷ್ಠಾನ ಮಾಡುವ ಪ್ರಯತ್ನ ಮಾಡೋಣ ಆ ದೃಷ್ಟಿಯಲ್ಲಿ. ಇಲ್ಲಾಂದರೆ ಇದು ಬೆಳಿಗ್ಗೆ ಸಮಯದಲ್ಲಿ ಕೇಳಿದರೆ ನಿದ್ರೆ ಬೇಗ ಬರ್ತದೆ, ಕಣ್ಣು ಮುಚ್ಚಿ ಬಿಡ್ತದೆ ಅಲ್ವಾ. ಇನ್ನು ಫಲಾಹಾರದ ವ್ಯವಸ್ಥೆ ಆಗಿದೆ, ತಿಂದ ಮೇಲೆ ಒಂದಷ್ಟು ಕಣ್ಣು ಕೂರುವಂಥ ಸಹಜವಾಗಿ ಆಗ್ತದೆ. ಒಟ್ಟಿನಲ್ಲಿ ಇದೆಲ್ಲ ನಾವು ತಿಳಿದುಕೊಂಡು ಇರಬೇಕಾದಂಥ ವಿಚಾರ. ಅದರಲ್ಲೂ ಕೂಡ ಹೇಳುವಾಗ ಗಂಡಸರಿಗೆ ಹೇಳಿದ ಮೇಲೆ ಸ್ತ್ರೀಯರಿಗೆ ಸಂಖ್ಯೆ ಏನು ಅಂತ ವಿಚಾರ ಬಂದರೆ, ಶ್ರೀಶೂದ್ರಾಣಾಂ ಅಶಕ್ತಾನಾಂ ಬಾಲಾನಾಂಚ ಉಪನೀತಿನಾಂ ಗಂಧಲೇಪ ಕ್ಷಯಕರಂ ಶೌಚಂ ಕುರ್ಯನ್ನ ಸಂಖ್ಯೆಯ. ಸ್ತ್ರೀಯರಿಗೆ, ಮಕ್ಕಳಿಗೆ, ಆರೋಗ್ಯ ಹೀನರಿಗೆ ಎಲ್ಲರಿಗೂ ಕೂಡ ಇದೇ ರೀತಿಯಲ್ಲಿ ಗಂಡೂಷ ವಿಧಿ ಮೃತ್ತಿಕೆಯನ್ನು ಇಷ್ಟು ಸಂಖ್ಯೆಯಲ್ಲಿ ಹಾಕಿ ಶುದ್ಧ ಮಾಡಿಕೊಳ್ಳಬೇಕು ನಿಯಮ ಇಲ್ಲ. ಮತ್ತೇನು, ವಾಸನೆ ಹೋಗುವಷ್ಟು ಕಾಲ ಶುದ್ಧಿ ಅನ್ನುವಂಥದ್ದು ಇಲ್ಲ, ವಾಸನೆ ದೂರವಾಗಿದೆ, ಶುದ್ಧವಾಯಿತು ಎಂಬುದಾಗಿ ಶಾಸ್ತ್ರಕಾರರ ಮಾತುಗಳು. ಮತ್ತೆ ಹೇಳುವಾಗ ನೀರು, ಯಾವ ನೀರನ್ನು ಬಳಕೆ ಮಾಡಬೇಕು ಎಂಬುದಾಗಿ ಬಂದರೆ ಯಾವುದೇ ಕಾರಣಕ್ಕೂ ಕೂಡ ಮಳೆ ನೀರನ್ನು ಬಳಸಬಾರದು. ನೇರವಾಗಿ ನೀರು ಇಳೀತಾ ಇದೆ, ಮಳೆ ನೀರು, ನಾವು ಅಲ್ಲೇ ಕೈ ತೊಳ್ಕೊಂಡು ಬಿಡ್ತೇವೆ, ಮಾಡ್ತೇವೆ, ನಿಷಿದ್ಧ. ಯಾಕಂದರೆ ಅದು ಪವಿತ್ರವಾದ ನೀರು. ನಶೌಚಂ ವರ್ಷಧಾರಾಭಿ ಆಚರೇತು ಕದಾಚನ. ಮಳೆ ನೀರು ಬಂದಿದೆ, ಕೈ ತೊಳೆಯಬೇಕು, ಯಾವುದೇ ಆಗಲಿ ಶೌಚ ಅಂದರೆ ಶುದ್ಧಿಗಾಗಿ ನಾವು ನೇರವಾಗಿ ಕೈ ಹಿಡಿತೇವೆ, ಇಲ್ಲ, ಸಂಗ್ರಹ ಮಾಡಿದ ಮೇಲೆ ಬಳಸುವುದು ಬೇರೆ, ಅದು ಭೂಮಿಗೆ ಹೋಗಬೇಕು. ಇದೆಲ್ಲ ಸೂಕ್ಷ್ಮ ವಿಚಾರಗಳು ನಮಗೆ ಗೊತ್ತಿರುವುದಿಲ್ಲ, ಕೇಳಿರುವುದಿಲ್ಲ. ಆದರೆ ವಿಚಾರ ಮಾಡಬೇಕು. ಇದು ಸುಲಭ ಅಲ್ವಾ, ನಲ್ಲಿ ಇಲ್ಲ, ಮತ್ತೊಂದು ಇಲ್ಲ, ಒಂದು ಪಾತ್ರೆಯಲ್ಲಿ ಸಂಗ್ರಹ ಮಾಡಿ ಬಳಕೆ ಮಾಡಬಹುದು, ಬಿಟ್ಟರೆ ನೇರವಾಗಿ ಆ ನೀರುಗಳನ್ನು ಬಳಸಬಾರದು ಎಂಬುದಾಗಿಯೇ ಇದು ಶಾಸ್ತ್ರಕಾರರ ವಚನಗಳು. ಹಾಗಾಗಿ ಶುದ್ಧಿಯನ್ನು ವಿಶೇಷವಾಗಿ ಮಾಡಿಕೊಳ್ಳುವ ಪ್ರಯತ್ನ ಅದನ್ನು ಎಷ್ಟು ಹೇಳಿದರೂ ಕೂಡ ಅದು ಕಡಿಮೆಯೇ. ಮತ್ತು ಶಾಸ್ತ್ರವಚನಗಳನ್ನು ಸಂಗ್ರಹ ಮಾಡಿ ಹೇಳಿದ್ದಾರೆ. ಶೌಚಯತ್ನಂ ಸದಾ ಕುರ್ಯಾ ಶೌಚಮೂಲೋ ಯಥದ್ವಿಜಃ ಶೌಚಾಚಾರ ವಿಹೀನಸ್ಯ ಸಮಸ್ತ ನಿಷ್ಫಲಾಕ್ರಿಯಾ. ಶೌಚ ಯಾಕೆ ಬೇಕು ಅಂದರೆ ಶುದ್ಧರಿದ್ದಾಗ ಮಾತ್ರ ನಾವು ಮಾಡಿದ ಅನುಷ್ಠಾನ ಫಲವನ್ನು ಕೊಡ್ತದೆ. ನಾನಿಷ್ಟು ಜಪ ಮಾಡಿದೆ, ನಾನಿಷ್ಟು ಪೂಜೆ ಮಾಡಿದೆ, ಏನಾಗ್ತಾ ಇಲ್ಲ ಅನ್ನೋದು ನಮಗೆ ಕಾಡ್ತಾ ಇರ್ತದೆ. ಆದರೆ ನಾವೆಷ್ಟು ಮಾಡಿದ್ದೇವೆ ಸರಿಯಾಗಿ? ನಮ್ಮ ಶೌಚ ಬೆಳಿಗ್ಗೆ ಎದ್ದ ನಂತರದಲ್ಲಿಯೇ ದೇವರ ಸ್ಮರಣೆ ಮಾಡಿ ಎದ್ದು ನಿಂತು ಮಲಮೂತ್ರ ವಿಸರ್ಜನೆ ಮಾಡಿದ ಮೇಲೆ ಶೌಚಾಚಾರ ಹೇಗಿರಬೇಕು? ಇನ್ನು ಸ್ನಾನದ ವಿಚಾರ ಮತ್ತೆ, ಸ್ನಾನಕ್ಕೆ ಬರುವ ಮೊದಲೇ ಹಲ್ಲನ್ನು ತೊಳೆದುಕೊಂಡು ಅದಕ್ಕೂ ಪೂರ್ವದಲ್ಲಿ ಎಷ್ಟು ಎಚ್ಚರ ಇರಬೇಕು ಅಂತ ವಿಶೇಷವಾಗಿ ಹೇಳ್ತಾ ಇದ್ದಾರೆ. ಅದರಲ್ಲೂ ಕೂಡ ಶೌಚಂ ವಿವಿಧಂ ಪ್ರೋಕ್ತಂ ಬಾಹ್ಯಂ ಆಂತರಮೇವ ಚ ಮೃಜ್ಜಲಾಭ್ಯಾಂ ಕೃತಂ ಬಾಹ್ಯಂ ಭಾವಶುದ್ಧಿ ತಥಾಂತರಂ. ಎರಡು ರೀತಿಯ ಶೌಚ ಇದೆ, ಒಳಗೆ ಹೊರಗೆ. ಹೊರಗಿನ ಶೌಚ ಹೇಗೆ ಅಂದರೆ ಅದು ಮಣ್ಣು ಮತ್ತು ನೀರಿನಿಂದ. ಒಳಗಿನ ಶುದ್ಧಿ ಆಗುವಂಥದ್ದು ಭಾವದಿಂದ. ಭಾವಶುದ್ಧವಾದರೆ ನಮ್ಮ ಚಿಂತನೆಯಲ್ಲಿ ಕಶ್ಮಲ ಇಲ್ಲ, ಮತ್ತೊಬ್ಬರಿಗೆ ಕೇಡು, ಅಸೂಯೆ, ಈರ್ಷ್ಯೆ ಯಾವುದೂ ಇಲ್ಲ ಅಂತಾದಾಗ ದೇವರಿಗೆ ಇಷ್ಟವಾಗ್ತದೆ. ಭಾವಶುದ್ಧಿಯಿಂದ ಅಂತರಂಗದ ಶುದ್ಧಿಯಾಗುವಂಥದ್ದು. ಹಾಗೆ ಮತ್ತು ಹೇಳಿ ದಿಕ್ಕುಗಳನ್ನು ನಿರ್ಣಯ ಮಾಡ್ತಾರೆ. ಇಂತಹ ಸಮಯದಲ್ಲಿ ಇಂತಹ ದಿಕ್ಕಿಗೆ ಮುಖ ಮಾಡಿಕೊಂಡೇ ಮಲಮೂತ್ರ ವಿಸರ್ಜನೆ ಮಾಡಬೇಕು. ಇದ್ಯಾವುದು ಈಗ ನಮಗೆ ಆಗೋದಿಲ್ಲ. ಮನೆ ನಿರ್ಮಾಣ ಆಗಿದೆ, ಅದು ಇರುವಂಥದ್ದು ಹಾಗೆ. ಹಾಗಾಗಿ ಆ ವಿಚಾರಗಳು ಬೇಕಾಗಿಲ್ಲ, ಸಾಕು. ಶೌಚದ ಬಗ್ಗೆ ಇಷ್ಟಾದರೂ ಜ್ಞಾನವನ್ನು ಹೊಂದೋಣ. ಶೌಚ ಇರುವಂಥದ್ದು ನಾನು ಪವಿತ್ರನಾಗಬೇಕು, ಯಾವುದಕ್ಕೆ? ದೇವರ ಪೂಜೆಗಾಗಿ. ಈ ಎಚ್ಚರ ಬಂದಾಗ ಒಂದಷ್ಟು ನನ್ನ ಆರೋಗ್ಯ ಸಹಜವಾಗಿ ಬರ್ತದೆ. ಶೌಚ ಸರಿಯಾದಾಗ ಆರೋಗ್ಯ ಖಂಡಿತ ಬರ್ತದೆ. ಈ ದೃಷ್ಟಿಯಲ್ಲಿ ಮತ್ತೆ ಹೇಳುತ್ತಾರೆ, ಯಸ್ಮಿನ್ ಯಾವ ನೀರು ಯಾವ ಮೃತ್ತಿಕೆ ಇಲ್ಲ, ಅದಕ್ಕೆ ಒಂದು ಪ್ರಮಾಣ ಸಂಗ್ರಹ ಮಾಡಿದ್ದಾರೆ. ಯಸ್ಮಿನ್ ದೇಶೇತು ಯತ್ತೋಯಂ ಯಾಚ ಯತ್ರೈವ ಮೃತ್ತಿಕ ಸೈವ ತತ್ತ ಪ್ರಶಸ್ತಾಸ್ಯ ತಯಾ ಶೌಚಂ ವಿಧೀಯತೆ. ಒಂದೊಂದು ವರ್ಣದವರಿಗೆ ಒಂದೊಂದು ಬಗೆಯ ಮೃತ್ತಿಕೆ ಶಾಸ್ತ್ರ ನಿಯಮನ ಮಾಡಿದೆ. ಬ್ರಾಹ್ಮಣರು ಹೀಗಿರಬೇಕು, ಕ್ಷತ್ರಿಯರು ಹೀಗೆ, ವೈಶ್ಯರು ಹೀಗೆ, ಇಂತಿಂಥ ಬಣ್ಣದ ಮೃತ್ತಿಕೆಯನ್ನು ಸಂಗ್ರಹ ಮಾಡಿಕೊಂಡು ಶೌಚವನ್ನು ಮಾಡಿಕೊಳ್ಳಬೇಕು ಅಂತ ವಿಧಿ ಇದೆ. ಆದರೆ ನಮಗೆ ಸಂಗ್ರಹ ಇಲ್ಲ. ಆಗ ಏನು, ಎಲ್ಲಿ ಯಾವ ನೀರು ಸಿಗ್ತದೋ, ಅಂದರೆ ಪವಿತ್ರವಾದ ತೀರ್ಥ ಇವುಗಳ ನೀರನ್ನು ಬಳಸದೆ ಶೌಚವನ್ನು ಮಾಡಿಕೊಳ್ಳಬೇಕು, ತನ್ಮೂಲಕ ಶುದ್ಧರಾಗಬೇಕು ಎಂಬುದನ್ನು ವಿಶೇಷವಾಗಿ ತಿಳಿಸಿಕೊಡುವಂಥದ್ದು. ಹಾಗಾಗಿ ಸ್ಮೃತ್ವಾ ವಿಷ್ಣುಂ ಸಮುತ್ಥಾಯ, ಇದನ್ನು ಬೆಳಿಗ್ಗೆ ಎದ್ದು ವಿಷ್ಣುವಿನ ಸ್ಮರಣೆಯನ್ನು ಯಾವ ಯಾವ ರೀತಿಯಲ್ಲಿ ಮಾಡಬಹುದು ಎಂಬುದಕ್ಕೆ ನಮ್ಮ ಉತ್ತಿಷ್ಟ ಉತ್ತಿಷ್ಟ ಗೋವಿಂದ ಅನ್ನುವ ಪ್ರಾರ್ಥನೆಯನ್ನು ಮತ್ತೆ ಮಾಡುವಂಥ ಕ್ರಮ ಇದೆ. ಮುಖ ತೊಳೆದು ಬಂದು ದೇವರ ಎದುರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಆ ದಿನದ ಪಂಚಾಂಗದ ಒಂದು ಓದುವಂಥದ್ದು ಇದೆಲ್ಲ ಇದೆ. ವಿಶೇಷವಾಗಿ ಈ ಒಂದು ಸದಾಚಾರ ಸ್ಮೃತಿ ಈ ಪುಸ್ತಕದಲ್ಲಿ ಒಂದಷ್ಟು ಶ್ಲೋಕಗಳ ಸಂಗ್ರಹ ಮಾಡಿದ್ದಾರೆ. ಅದರಲ್ಲೂ ಧರ್ಮೋ ವಿವರ್ಧತಿ ಯುಧಿಷ್ಠಿರ ಕೀರ್ತನೇನ, ಪಾಪಂ ಪ್ರಣಶ್ಯತಿ ವೃಕೋದರ ಕೀರ್ತನೇನ, ಶತ್ರುರ ವಿನಶ್ಯತಿ ಧನಂಜಯ ಕೀರ್ತನೇನ, ಮಾದ್ವೀಸುತೋ ಕಥಯತಾ ನಭವಂತಿ ರೋಗಾಃ ಎಂಬುದಾಗಿ ಹೇಳಿದಂತೆ ಧರ್ಮ ಯುಧಿಷ್ಠಿರನ ಕೀರ್ತನೆ ಮಾಡಿದರೆ ಧರ್ಮ ಅದು ಹೆಚ್ಚಾಗ್ತದೆ. ವೃಕೋದರ ಭೀಮಸೇನನ ಕೀರ್ತನೆ ಮಾಡಿದರೆ ಪಾಪವು ನಾಶವಾಗ್ತದೆ. ಧನಂಜಯನ ಕೀರ್ತನೆ ಮಾಡಿದರೆ ಶತ್ರುಗಳು ನಾಶವಾಗ್ತಾರೆ. ನಮಗ್ಯಾರು ಶತ್ರುಗಳು? ಅಂತರಂಗದಲ್ಲಿರುವ ಶತ್ರುಗಳೇ. ಈ ಶತ್ರುಗಳ ನಿಗ್ರಹವಾಗಬೇಕು. ನಾವೇನು ಹೊರಗೆ ಯುದ್ಧಕ್ಕೆ ಹೋಗ್ತಾ ಇಲ್ಲ. ನಮ್ಮ ಅಂತರಂಗದಲ್ಲಿರುವಂತಹ ಈ ಕಾಮಕ್ರೋಧಾದಿಗಳ ಶತ್ರುಗಳೇ ನಮ್ಮ ತಡೆ ಆಗುವಂಥದ್ದು ಆಲಸ್ಯಾದಿಗಳ ಮೂಲಕ. ಹಾಗಾಗಿ ಇವರ ದೂರವಾಗುವಿಕೆ ಮತ್ತೆ ಮಾದ್ವೀಸುತೋ ಕಥಯತ ನಭವ.